Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ತಮಿಳುನಾಡಿನ ರಾಜಕೀಯದಲ್ಲಿ ಮೊದಲ ಬಾರಿಗೆ ಭಾರಿ ಅಸಮರ್ಪಕ ಬದಲಾವಣೆ ಸಾಧ್ಯವಾಗಿದೆ. 60 ವರ್ಷಗಳ ಡಿಎಂಕೆ ಎಐಎಡಿಎಂಕೆ ದ್ವಿಪಕ್ಷೀಯ ಆಡಳಿತ ಜನಪ್ರಿಯ ನಟ ವಿಜಯ್ ರಾಜಕೀಯ ಪ್ರವೇಶದಿಂದ ಸಂಪೂರ್ಣ ಸಂಕಟದಲ್ಲಿದೆ. ವಿಜಯ್ ಯಾವ ಪಕ್ಷದೊಂದಿಗೆ ಮೈತ್ರಿ ಮಾಡಲಿದ್ದಾರೆ? ಬಿಜೆಪಿ ಟಿವಿಕೆ, ಕಾಂಗ್ರೆಸ್ ಟಿವಿಕೆ ಅಥವಾ ಸ್ವತಂತ್ರ ಹೋರಾಟ? ಈ ತೀರ್ಮಾನವೇ ರಾಜ್ಯದ ರಾಜಕೀಯ ಭವಿಷ್ಯವನ್ನ ಸಂಪೂರ್ಣವಾಗಿ ತಿರುಗಿಸಬಹುದು. ಬಿಜೆಪಿಯ ಲೆಕ್ಕಾಚಾರವೇನು? ಕಾಂಗ್ರೆಸ್ನ ಯಂತ್ರಣ ಯುಕ್ತಿ ಹೇಗೆ ಕಾರ್ಯನಿರ್ವಹಿಸುತ್ತದೆ? ಟಿವಿಕೆ ಮಾಸ್ಟರ್ ಗೇಮ್ ಯಾವತ್ತಿಗೂ ನಗುತ್ತಿದೆಯೇ? ಮೈತ್ರಿಯಾದ್ರೆ ಏನು ಬದಲಾವಣೆ ಸಂಭವಿಸುತ್ತದೆ? ಇಲ್ಲವಾದ್ರೆ ಡಿಎಂಕೆ ಗೆಲುವಿಗೆ ಯಾವ ಮಾರ್ಗ ತೋರುತ್ತದೆ? ತಮಿಳುನಾಡಿನ ರಾಜಕೀಯದ ಸಂಪೂರ್ಣ ಚಿತ್ರಣ, ಅದರ ಎಲ್ಲ ತಿರುವುಗಳು Karnataka TV ಈ ಸ್ಪೆಷಲ್ ವರದಿಯಲ್ಲಿ.
ತಮಿಳುನಾಡು ರಾಜಕೀಯ ಈಗ ನಿರ್ಣಾಯಕ ತಿರುವಿನ ಅಂಚಿನಲ್ಲಿ ನಿಂತಿದೆ. ಸುಮಾರು 6 ದಶಕಗಳ ಕಾಲ ಡಿಎಂಕೆ ಮತ್ತು ಎಐಎಡಿಎಂಕೆ ನಡುವೆ ಸೀಮಿತವಾಗಿದ್ದ ರಾಜ್ಯ ರಾಜಕಾರಣ ಮೊದಲ ಬಾರಿಗೆ ಗಂಭೀರವಾಗಿ ಪುನರ್ರೂಪಗೊಳ್ಳುವ ಸೂಚನೆಗಳನ್ನು ನೀಡುತ್ತಿದೆ. ಆಡಳಿತಾರೂಢ ಡಿಎಂಕೆಯ ವಿರುದ್ಧ ಪ್ರತಿಪಕ್ಷಗಳು ಒಂದೇ ಗುರಿ ಇಟ್ಟುಕೊಂಡಿದ್ದರೂ ಅವುಗಳ ನಡುವೆ ಒಗ್ಗಟ್ಟು ಕಾಣುತ್ತಿಲ್ಲ. ಇದೇ ಸಂದರ್ಭದಲ್ಲಿ ತಮಿಳು ಚಿತ್ರರಂಗದ ಜನಪ್ರಿಯ ನಟ ವಿಜಯ್ ಅವರ ರಾಜಕೀಯ ಪ್ರವೇಶ ಈ ಹಳೆಯ ಸಮೀಕರಣಗಳನ್ನು ಪ್ರಶ್ನಿಸುವ ಹೊಸ ಶಕ್ತಿಯಾಗಿ ಹೊರಹೊಮ್ಮಿದೆ. ಇನ್ನೊಂದೆಡೆ 2021 ಮತ್ತು 2024ರ ಚುನಾವಣಾ ಸೋಲುಗಳಿಂದ ಪಾಠ ಕಲಿತ ಬಿಜೆಪಿ ತಮಿಳುನಾಡಿನಲ್ಲಿ ಕೇವಲ ಹಾಜರಾತಿಗಾಗಿ ಅಲ್ಲ, ಅಧಿಕಾರದ ರಾಜಕೀಯಕ್ಕಾಗಿ ಹೊಸ ತಂತ್ರ ರೂಪಿಸುತ್ತಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಈ ಬಾರಿ ಗೆಲ್ಲಲೇಬೇಕು ಎಂಬ ಸಂದೇಶ ರಾಜ್ಯ ರಾಜಕೀಯದಲ್ಲಿ ಮೈತ್ರಿಗಳ ಚರ್ಚೆಗೆ ಹೊಸ ವೇಗ ನೀಡಿದೆ. ಬಿಜೆಪಿ ಟಿವಿಕೆ, ಕಾಂಗ್ರೆಸ್ ಟಿವಿಕೆ ಅಥವಾ ಟಿವಿಕೆ ಒಂಟಿ ಹೋರಾಟ, ಈ ಮೂರು ಸಾಧ್ಯತೆಗಳ ನಡುವೆ ತಮಿಳುನಾಡಿನ ಮುಂದಿನ ರಾಜಕೀಯ ದಿಕ್ಕು ನಿರ್ಧಾರವಾಗಲಿದೆ. ತಮಿಳುನಾಡಿನಲ್ಲಿ ವಿಧಾನಸಭಾ ಚುನಾವಣೆ ಇನ್ನು ಕೆಲ ತಿಂಗಳುಗಳಷ್ಟೇ ಬಾಕಿ ಇದ್ದು, ರಾಜ್ಯ ರಾಜಕೀಯದ ತಾಪಮಾನ ದಿನದಿಂದ ದಿನಕ್ಕೆ ಏರುತ್ತಿದೆ. ದಶಕಗಳ ಕಾಲ ಡಿಎಂಕೆ ಮತ್ತು ಎಐಎಡಿಎಂಕೆ ನಡುವಿನ ದ್ವಿಪಕ್ಷೀಯ ರಾಜಕಾರಣಕ್ಕೆ ಸಾಕ್ಷಿಯಾಗಿದ್ದ ತಮಿಳುನಾಡು ಈ ಬಾರಿ ಸಂಪೂರ್ಣ ವಿಭಿನ್ನ ರಾಜಕೀಯ ಚಿತ್ರಣದತ್ತ ಸಾಗುತ್ತಿದೆ. ಈ ಬದಲಾವಣೆಯ ಕೇಂದ್ರ ಬಿಂದುವಿನಲ್ಲಿ ನಿಂತಿರುವ ಹೆಸರು ತಮಿಳು ಚಿತ್ರರಂಗದ ಜನಪ್ರಿಯ ನಟ, ಈಗ ರಾಜಕಾರಣಿ ವಿಜಯ್. 2021ರ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ 4 ಸ್ಥಾನಗಳನ್ನ ಗೆದ್ದ ಬಿಜೆಪಿ 2024ರ ಲೋಕಸಭಾ ಚುನಾವಣೆಯಲ್ಲಿ ತಮಿಳುನಾಡಿನಲ್ಲಿ ಖಾತೆ ತೆರೆಯಲು ವಿಫಲವಾದ ನಂತರ ಪಕ್ಷದ ಹೈಕಮಾಂಡ್ ಈ ರಾಜ್ಯವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ.
ಇದೇ ಹಿನ್ನೆಲೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ತಮಿಳುನಾಡಿಗೆ ಭೇಟಿ ನೀಡಿ ಮುಂದಿನ ಚುನಾವಣೆಯಲ್ಲಿ ಕೇವಲ ಹೋರಾಟಕ್ಕಾಗಿ ಅಲ್ಲ, ಗೆಲ್ಲುವ ಗುರಿಯೊಂದಿಗೆ ಹೋರಾಟ ನಡೆಸಬೇಕು ಎಂಬ ಸ್ಪಷ್ಟ ಹಾಗೂ ಖಡಕ್ ಸಂದೇಶವನ್ನು ರಾಜ್ಯ ಘಟಕಕ್ಕೆ ನೀಡಿದ್ದಾರೆ. ಈ ಸಂದೇಶದ ಮುಂದುವರಿದ ಭಾಗವೇ ಹೊಸ ರಾಜಕೀಯ ದಾಳ ಹೊರಳಿಸುವ ಪ್ರಯತ್ನ. ಅದಕ್ಕಾಗಿ ಬಿಜೆಪಿ ತಮಿಳುನಾಡಿನಲ್ಲಿ ಇತ್ತೀಚೆಗೆ ಉದಯಿಸಿರುವ ತಮಿಳಗ ವೆಟ್ರಿ ಕಳಗಂ ಅಂದ್ರೆ ಟಿವಿಕೆ ಪಕ್ಷದೊಂದಿಗೆ ಮೈತ್ರಿ ಸಾಧ್ಯತೆಗಳನ್ನು ಗಂಭೀರವಾಗಿ ಪರಿಶೀಲಿಸುತ್ತಿದೆ. ವಿಜಯ್ ಅವರ ಅಪಾರ ಜನಪ್ರಿಯತೆ, ವಿಶೇಷವಾಗಿ ಯುವ ಮತದಾರರ ಮೇಲೆ ಇರುವ ಪ್ರಭಾವ ಬಿಜೆಪಿಗೆ ತಮಿಳುನಾಡಿನಲ್ಲಿ ಹೊಸ ರಾಜಕೀಯ ದ್ವಾರ ತೆರೆಯುವ ಸಾಧನವಾಗಬಹುದು ಎಂಬ ಲೆಕ್ಕಾಚಾರ ನಡೆಯುತ್ತಿದೆ. ಅಮಿತ್ ಶಾ ಅವರ ತಮಿಳುನಾಡು ಭೇಟಿ ವೇಳೆ ಎಐಎಡಿಎಂಕೆ ನಾಯಕ ಎಡಪ್ಪಾಡಿ ಕೆ ಪಳನಿಸ್ವಾಮಿ ಅವರನ್ನ ಭೇಟಿಯಾಗದಿರುವುದು ರಾಜಕೀಯವಾಗಿ ಬಹಳ ಅರ್ಥಪೂರ್ಣವಾಗಿದೆ. ಎನ್ಡಿಎ ಮೈತ್ರಿಕೂಟವು ಒಂದೇ ಪಕ್ಷ ಅಥವಾ ಒಬ್ಬ ನಾಯಕನಿಗೆ ಸೀಮಿತವಲ್ಲ ಎಂಬ ಸಂದೇಶವನ್ನು ಶಾ ನೀಡಲು ಯತ್ನಿಸಿದ್ದಾರೆ ಎನ್ನಲಾಗಿದೆ. ಎಎಂಎಂಕೆ, ಪಿಎಂಕೆ ಸೇರಿದಂತೆ ಎಐಎಡಿಎಂಕೆಯೊಳಗಿನ ಅಸಮಾಧಾನಗೊಂಡ ನಾಯಕರು ಹಾಗೂ ಡಿಎಂಕೆ ವಿರೋಧಿ ಎಲ್ಲ ಶಕ್ತಿಗಳನ್ನು ಒಂದೇ ವೇದಿಕೆಗೆ ತರಲು ಬಿಜೆಪಿ ತಂತ್ರ ರೂಪಿಸುತ್ತಿದೆ. ಈ ನಡುವೆ ಟಿವಿಕೆ ಪಕ್ಷದೊಳಗಿನಿಂದಲೇ ಬಂದ ಹೇಳಿಕೆಗಳು ರಾಜಕೀಯ ಸಮೀಕರಣಗಳಿಗೆ ಮತ್ತಷ್ಟು ಗೊಂದಲ ಹಾಗೂ ಕುತೂಹಲ ಸೇರಿಸಿವೆ. ಟಿವಿಕೆ ವಕ್ತಾರ ಫೆಲಿಕ್ಸ್ ಜೆರಾಲ್ಡ್ ಜಾತ್ಯತೀತತೆಯ ವಿಚಾರದಲ್ಲಿ ಕಾಂಗ್ರೆಸ್ ಮತ್ತು ಟಿವಿಕೆ ಸಹಜ ಮಿತ್ರರು ಎಂದು ಹೇಳಿದ ಬಳಿಕ ಕಾಂಗ್ರೆಸ್ ಟಿವಿಕೆ ಮೈತ್ರಿ ಕುರಿತ ಚರ್ಚೆಗಳು ಜೋರಾಗಿದೆ. ವಿಜಯ್ ಮತ್ತು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ನಡುವಿನ ವೈಯಕ್ತಿಕ ಸ್ನೇಹವು ಈ ಊಹಾಪೋಹಗಳಿಗೆ ಬಲ ನೀಡಿದೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಈ ವಿಚಾರದಲ್ಲಿ ಅತ್ಯಂತ ಎಚ್ಚರಿಕೆಯ ನಿಲುವು ತಾಳಿದೆ. ಸದ್ಯ ಆಡಳಿತಾರೂಢ ಡಿಎಂಕೆಯೊಂದಿಗೆ ಮೈತ್ರಿಯಲ್ಲಿರುವ ಕಾಂಗ್ರೆಸ್ ಅಧಿಕಾರದಲ್ಲಿರುವ ಪಕ್ಷದಿಂದ ದೂರ ಸರಿದು ಇನ್ನೂ ಚುನಾವಣಾ ಪರೀಕ್ಷೆಗೆ ಒಳಗಾಗದ ಹೊಸ ಪಕ್ಷದೊಂದಿಗೆ ಕೈ ಜೋಡಿಸುವುದರ ರಾಜಕೀಯ ಅಪಾಯಗಳನ್ನು ಸೂಕ್ಷ್ಮವಾಗಿ ಲೆಕ್ಕ ಹಾಕುತ್ತಿದೆ. ವಿಜಯ್ ಅವರ ಜನಪ್ರಿಯತೆ ಮತಗಳಾಗಿ ಪರಿವರ್ತನೆಯಾಗುತ್ತದೆ ಎಂಬ ಪ್ರಶ್ನೆಗೆ ಇನ್ನೂ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಈ ಹಂತದಲ್ಲಿ ತಮಿಳುನಾಡು ರಾಜಕೀಯ ಮೂರು ವಿಭಿನ್ನ ದಿಕ್ಕುಗಳಲ್ಲಿ ಸಾಗುವ ಸಾಧ್ಯತೆ ಇದೆ. ಮೊದಲನೆಯದಾಗಿ, ಬಿಜೆಪಿ ಟಿವಿಕೆ ಮೈತ್ರಿಯಾದರೆ ಡಿಎಂಕೆ ವಿರೋಧಿ ಮತಗಳನ್ನ ಒಂದೇ ವೇದಿಕೆಗೆ ತರಲು ಸಹಕಾರಿಯಾಗಬಹುದು. ಆದರೆ ವಿಜಯ್ ಅವರ ದ್ರಾವಿಡ ಮತ್ತು ಜಾತ್ಯತೀತ ರಾಜಕೀಯ ನಿಲುವು ಹಾಗೂ ಬಿಜೆಪಿಯ ಹಿಂದುತ್ವ ರಾಜಕಾರಣದ ನಡುವಿನ ತಾತ್ವಿಕ ವ್ಯತ್ಯಾಸಗಳು ಈ ಮೈತ್ರಿಗೆ ದೊಡ್ಡ ಅಡ್ಡಿಯಾಗುವ ಸಾಧ್ಯತೆ ಇದೆ. ಎರಡನೆಯದಾಗಿ, ಕಾಂಗ್ರೆಸ್ ಟಿವಿಕೆ ಮೈತ್ರಿಯಾದರೆ ತಮಿಳುನಾಡಿನ ದ್ವಿಪಕ್ಷೀಯ ರಾಜಕಾರಣಕ್ಕೆ ದೊಡ್ಡ ಪೆಟ್ಟು ಬೀಳಬಹುದು. ಕಾಂಗ್ರೆಸ್ನ ಸಾಂಪ್ರದಾಯಿಕ ಮತ ಬ್ಯಾಂಕ್ ಮತ್ತು ವಿಜಯ್ ಅವರ ಯುವ ಬೆಂಬಲ ಒಂದಾದರೆ ಡಿಎಂಕೆ ಹಾಗೂ ಎಐಎಡಿಎಂಕೆ ಎರಡೂ ಪಕ್ಷಗಳಿಗೆ ತೀವ್ರ ಸವಾಲು ಎದುರಾಗಬಹುದು.
ಇದು ರಾಜ್ಯ ರಾಜಕೀಯವನ್ನು ನೇರವಾಗಿ ತ್ರಿಕೋನ ಸ್ಪರ್ಧೆಯತ್ತ ತಳ್ಳುವ ಸಾಧ್ಯತೆ ಇದೆ. ಮೂರನೆಯದಾಗಿ, ಟಿವಿಕೆ ಯಾವುದೇ ದೊಡ್ಡ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಳ್ಳದೆ ಒಂಟಿಯಾಗಿ ಸ್ಪರ್ಧಿಸಿದ್ರೆ ಡಿಎಂಕೆ ವಿರೋಧಿ ಮತಗಳು ವಿಭಜನೆಯಾಗುವ ಅಪಾಯವಿದೆ. ಇದರಿಂದ ಆಡಳಿತಾರೂಢ ಡಿಎಂಕೆಗೆ ಲಾಭವಾಗುವ ಸಾಧ್ಯತೆಯೂ ಇದೆ. ಆದರೆ ವಿಜಯ್ ಅವರ ರಾಜಕೀಯ ಸಭೆಗಳಿಗೆ ಸೇರುತ್ತಿರುವ ಜನಸ್ತೋಮ ಈ ಲೆಕ್ಕಾಚಾರವನ್ನ ಸಂಪೂರ್ಣವಾಗಿ ತಲೆಕೆಳಗೆ ಮಾಡುವ ಸಾಧ್ಯತೆಯನ್ನು ತೋರಿಸುತ್ತಿದೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ಅಂದ್ರೆ, ತಮಿಳುನಾಡಿನ ಮತದಾರರು ಈ ಬಾರಿ ಕೇವಲ ಪಕ್ಷದ ಹೆಸರನ್ನು ನೋಡುವುದಿಲ್ಲ. ನಾಯಕತ್ವ, ಆಡಳಿತದ ಅನುಭವ, ಸಾಮಾಜಿಕ ನ್ಯಾಯ ಮತ್ತು ಭವಿಷ್ಯದ ದೃಷ್ಟಿಕೋನ, ಈ ಎಲ್ಲ ಅಂಶಗಳು ಮತದಾನದಲ್ಲಿ ನಿರ್ಣಾಯಕವಾಗುವ ಸಾಧ್ಯತೆ ಇದೆ. ಇದೇ ಕಾರಣಕ್ಕೆ ಡಿಎಂಕೆ ತನ್ನ ಆಡಳಿತ ಸಾಧನೆಗಳ ಮೇಲೆ ವಿಶ್ವಾಸವಿಟ್ಟಿದೆ. ಎಐಎಡಿಎಂಕೆ ತನ್ನ ಅಸ್ತಿತ್ವ ಉಳಿಸಿಕೊಳ್ಳುವ ಹೋರಾಟದಲ್ಲಿದೆ. ಬಿಜೆಪಿ ತಮಿಳುನಾಡಿನಲ್ಲಿ ರಾಜಕೀಯವಾಗಿ ನೆಲೆ ಕಂಡುಕೊಳ್ಳಲು ಹೊಸ ದಾರಿ ಹುಡುಕುತ್ತಿದೆ. ಕಾಂಗ್ರೆಸ್ ಕಾಯುವ ತಂತ್ರ ಅನುಸರಿಸುತ್ತಿದೆ ಮತ್ತು ವಿಜಯ್ ಈ ಎಲ್ಲ ರಾಜಕೀಯ ಲೆಕ್ಕಾಚಾರಗಳ ಮಧ್ಯೆ ತಮಿಳುನಾಡು ರಾಜಕೀಯದ ಆಟವನ್ನೇ ಬದಲಾಯಿಸುವ ಶಕ್ತಿಯಾಗಿ ಹೊರಹೊಮ್ಮುತ್ತಿದ್ದಾರೆ. ಒಟ್ನಲ್ಲಿ ಇದು ಕೇವಲ ಒಂದು ವಿಧಾನಸಭಾ ಚುನಾವಣೆಯ ಕಥೆಯಲ್ಲ, ಇದು ತಮಿಳುನಾಡಿನ ರಾಜಕೀಯ ಭವಿಷ್ಯ, ದ್ರಾವಿಡ ರಾಜಕಾರಣದ ದಿಕ್ಕು ಮತ್ತು ದಕ್ಷಿಣ ಭಾರತದ ರಾಜಕೀಯ ಸಮೀಕರಣಗಳ ಬಗ್ಗೆ ನಡೆಯುತ್ತಿರುವ ಮಹತ್ವದ ಹೋರಾಟ. ಮುಂದಿನ ಕೆಲ ತಿಂಗಳುಗಳು ತಮಿಳುನಾಡು ಮಾತ್ರವಲ್ಲ, ರಾಷ್ಟ್ರ ರಾಜಕಾರಣದ ಮೇಲೂ ದೂರಗಾಮಿ ಪರಿಣಾಮ ಬೀರುವ ಸಾಧ್ಯತೆ ಇದೆ. ತಮಿಳುನಾಡಿನ ರಾಜಕೀಯ ಅಖಾಡದಲ್ಲಿ ಈಗ ನಡೆಯುತ್ತಿರುವುದು ಕೇವಲ ಮೈತ್ರಿಗಳ ಮಾತುಕತೆಯಲ್ಲ, ಅದು ಮುಂದಿನ ದಶಕದ ಅಧಿಕಾರದ ದಿಕ್ಕನ್ನು ನಿರ್ಧರಿಸುವ ಪ್ರಕ್ರಿಯೆ. ಬಿಜೆಪಿ, ಕಾಂಗ್ರೆಸ್ ಮತ್ತು ಟಿವಿಕೆ ನಡುವಿನ ಲೆಕ್ಕಾಚಾರಗಳು ಯಾವ ತಿರುವು ತಾಳುತ್ತವೆ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಆದರೆ ಒಂದು ಸಂಗತಿ ಮಾತ್ರ ನಿಶ್ಚಿತ, ವಿಜಯ್ ಅವರ ರಾಜಕೀಯ ಪ್ರವೇಶದಿಂದ ಡಿಎಂಕೆ, ಎಐಎಡಿಎಂಕೆ ಎಂಬ ಸಾಂಪ್ರದಾಯಿಕ ದ್ವಿಪಕ್ಷೀಯ ರಾಜಕಾರಣಕ್ಕೆ ಸವಾಲು ಎದುರಾಗಿದೆ. ಮೈತ್ರಿ ಯಶಸ್ವಿಯಾದರೆ ಅಧಿಕಾರ ಸಮೀಕರಣಗಳು ತಲೆಕೆಳಗಾಗಬಹುದು. ವಿಫಲವಾದರೆ ಮತಗಳ ವಿಭಜನೆ ಮೂಲಕ ಆಡಳಿತಾರೂಢ ಡಿಎಂಕೆಗೆ ಲಾಭವಾಗುವ ಸಾಧ್ಯತೆಯೂ ಇದೆ. ಈಗ ಒಂದೇ ಪ್ರಶ್ನೆ, ತಮಿಳುನಾಡು ರಾಜಕೀಯದಲ್ಲಿ ನಿಜವಾದ ಪರ್ಯಾಯ ಶಕ್ತಿ ಹುಟ್ಟುತ್ತದೆಯೇ ಅಥವಾ ಇದು ಹಳೆಯ ಶಕ್ತಿಗಳ ನಡುವಿನ ಮತ್ತೊಂದು ಅಧಿಕಾರದ ಹೋರಾಟವೇ? ಉತ್ತರವನ್ನು ಮತದಾರರು ಶೀಘ್ರದಲ್ಲೇ ನೀಡಲಿದ್ದಾರೆ.
ತಮಿಳುನಾಡಿನ ರಾಜಕೀಯದ ಭವಿಷ್ಯ ಈಗ ಊಡೆ ಆದಿಯಲ್ಲಿದೆ. ವಿಜಯ್, ಟಿವಿಕೆ, ಬಿಜೆಪಿ, ಕಾಂಗ್ರೆಸ್ ಎಲ್ಲರೂ ತಮ್ಮ ಲೆಕ್ಕಾಚಾರಗಳಲ್ಲಿ ತೊಡಗಿದ್ದಾರೆ. ಆದ್ರೆ ನಿಜವಾಗಲೂ ಮೈತ್ರಿ ಆಗುತ್ತದೆಯೋ ಅಥವಾ ಡಿಎಂಕೆ ಪ್ರಭುತ್ವ ಮತ್ತೆ ಉಳಿಯುತ್ತದೆಯೋ ಮತದಾರರ ಕೈಯಲ್ಲೇ ನಿರ್ಧಾರ. ಮುಂದಿನ ಚುನಾವಣೆಯ ಫಲಿತಾಂಶವೇ ಈ ದ್ವಿಪಕ್ಷೀಯ ರಾಜಕೀಯಕ್ಕೆ, ಹೊಸ ಮೈತ್ರಿಗಳಿಗೆ ಮತ್ತು ರಾಜ್ಯದ ಬೃಹತ್ ರಾಜಕೀಯ ನಕ್ಷತ್ರಗಳಿಗೆ ದಿಕ್ಕು ಕೂಡ ನೀಡಲಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.